ಹಾಯ್ ಗೈಸ್, ಎಲ್ಲರೂ ಹೇಗಿದ್ರೆ ಚೆನ್ನಾಗಿರೋ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳ ಬೆಳಗ್ಗೆ ಪುರಿ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ಬೇರೆ ತಿಂಡಿ ಮಾಡೋಣ ಅಂತ ಅಂದ್ಕೊಂಡೆ. ನಮ್ಮನೆಯವ್ರು ಬೇಡ, ಪುರಿ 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 ತರಗು ಪುರಿ ಉಪ್ಪಿಟ್ಟು ಮಾಡೋಣ ಅಂತ ಹೇಳಿದ್ರು. ಸೊ ಹಂಗಾಗಿ ಪುರಿ ತಗೊಬಂದು ಅದಕ್ಕೆಲ್ಲ ಒಗ್ಗರಣೆ ಹಾಕಿ ಕೊಟ್ಟು ಚಿತ್ರಾನ್ನಕ್ಕೆ ಯಾವ ಥರ ಮಾಡ್ತೀವಿ ಅದೇ ಥರ ಮಾಡಬೇಕು ಗೈಸ್. ಅದನ್ನೆಲ್ಲ ಮಾಡ್ಕೊಂಡು ತಿಂದು ಚೆನ್ನಾಗಿ ನಾನು ಏನು ಮಾತಾಡ್ತಿದ್ದೀನಿ ಅಂತಲೇ ಗೊತ್ತಾಗ್ತಿಲ್ಲ ಗೈಸ್. ಚೆನ್ನಾಗಿತ್ತು. ನಾನು ನಮ್ಮ ಯಜಮಾನರು ನಮ್ಮ ಸರಿ ಮೂರು ಜನ ಟೇಸ್ಟ್ ನೋಡ್ಕೊಂಡು ತಿಂದ್ವಿ. ತಿಂದಾಗಿದ ತಕ್ಷಣ ಸ್ವಲ್ಪ ಕೆಲಸಗಳಿತ್ತು, ಕೆಲಸಗಳೆಲ್ಲ ಮಾಡಿಕೊಂಡ್ವಿ. ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಕೆಲಸಗಳೆಲ್ಲ ಮಾಡ್ಕೊಂಡು ಕೂತ್ಕೊಂಡು ಆಟ ಆಡ್ತಾಯಿದ್ವಿ. ನಮ್ಮನೆಯವ್ರು ನನ್ನ ಮಗಳು ತಿನ್ನೋಕ್ಲು ಪಪ್ಪ ತಿನ್ನಿಸ್ಬೇಕು ಅಂತ ಆಟ ಮಾಡ್ತಿದ್ಲು.
ನೋಡಿ ಗೈಸ್, ಅಲ್ಲ ಮಗ್ಳು ತಿನ್ಸು ಅಂದರೆ ನೀನೇ ತಿಂತ ಇದೆಯಲ್ಲ ಒಂದೊಂದು ಒಂದೊಂದು ಕಾಳ. ಬ್ಲಾಂಕೆಟ್ ಒಣೆ ಹಾಕಿದ್ರೆ ಈ ನೋಡಿ ಎಂಥದ್ದು ಮೊಟ್ಟೆ ಇಟ್ಬಿಟ್ಟವಲ್ಲ. ಎಂಥ ಮೊಟ್ಟೆ ಚರಿ ನೋಡಿ ಗೈಸ್, ಇದು ಏನು ಮೊಟ್ಟೆ ಅಂತ. ಏನು ಪಪ್ಪ ಇದು? ಇರು ಪಪ್ಪ ನೋಡ್ತೈತೆ ಡೀಪಾಗಿ ಥಿಂಕ್ ಮಾಡು. ಅಲ್ಲ ಗೈಸ್, ಡೀಪಾಗಿ ಥಿಂಕ್ ಮಾಡ್ತಿರೋದೆಲ್ಲ ಲೆಕ್ಕ ಹಾಕ್ತಿರೋದು ಗೈಸ್, ಎಷ್ಟು ಮೊಟ್ಟೆ ಇದೆ ಅಂತ. ನೀವು ಲೆಕ್ಕ ಹಾಕಿ ಎಷ್ಟು ಮೊಟ್ಟೆ ಇದೆ?
ಎಷ್ಟು ಮಟ್ಟ ಇದೆ ಅಂತ ಹೇಳಿದ್ದು?
ತರ್ಟಿ ಸೆವೆನ್, ತರ್ಟಿ ಸಿಕ್ಸ್ ಏನೋ,
ಆಯಿತು, ನೀನು ಎಷ್ಟು? ತರ್ಟಿ ಸಿಕ್ಸಾ ತರ್ಟಿ ಏಯ್ಟಾ?
ತರ್ಟಿ ಸಿಕ್ಸ್ ತರ್ಟಿ ಏಯ್ಟಾ?
ಹ್ಞೂ,
ಅಂದರೆ ತರ್ಟಿ ಸಿಕ್ಸ್ ತರ್ಟಿ ಏಯ್ಟ್ ಮೊಟ್ಟೆ ಇದ್ದಾವೆ ಅಂತನಾ?
ನೀನು ಎಷ್ಟು ಹೇಳು.
ಹಾಂ
ಹ್ಞೂ,
ನೋಡಿ ಗೈಸ್, ಎಷ್ಟು ಮೊಟ್ಟೆ ಇದ್ದಾವೆ ಅಂತ ಲೆಕ್ಕ ಕೇಳಿ ಗೈಸ್. ನಾನು ನಮ್ಮ ಯಜಮಾನ್ರು ಇರು ಒಂದು ನಿಮಿಷ, ಇನ್ನೊಂದ್ಸಲ ಲೆಕ್ಕ ಹಾಕ್ತೀನಿ.
ಬೇಗ ಹೇಳು ಎಷ್ಟು ಅಂತ. ಹಾಂ, ಆಗಲೇ ಲೆಕ್ಕ ಹಾಕಿದೀಯ ತಾನೇ? ಆಯ್ತು, ತರ್ಟಿ ಏಯ್ಟೇ ಇಟ್ಕೋ.
ಮೂರು ಮೂರು ಆರು ಮೂರು ಒಂಬತ್ತು.
ಆಯಿತು
ಇರ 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 ಇಲ್ಲಿ ಝೂಮ್ ಹಾಕೊಂಡು ಲೆಕ್ಕ ಹಾಕ್ತಾ ಇದ್ದೀನಿ.
ಆಯಿತು, ಲೆಕ್ಕ ಹಾಕ್ಲಿ ಹಿಡಿಯವ.
ಮೂರು ಮೂರು ಆರು ಏಳು ಎಂಟು ಒಂಬತ್ತು
ನಿಂತ ಇಲ್ಲ ನಿಂತ ಇಲ್ಲ ನೋಡು, ಕರ್ಕೊಂಡೋಗು. ಸರಿ ಬಾ ಸರಿ, ಕೌಂಟ್ ಮಾಡು ನೀನು.
ಹನ್ನೊಂದು ಹದಿಮೂರು ಹದಿನಾಲ್ಕು.
ಇಟ್ಕೊಂಡು ಕೌಂಟ್ ಮಾಡು.
ಎಲ್ಲ ಮಿಸ್ಟೇಕ್ ಮಾಡ್ತೀರಾ ನೀವು.
ಹ್ಞೂ,
ಏನಮ್ಮ ಇರವ ನೋಡಿ ಗೈಸ್, ಇದು ಎಷ್ಟು ಮೊಟ್ಟೆ ಇದಾವೆ ಅಂತ ನೀವು ಕಮೆಂಟ್ ಮಾಡಿ ಹೇಳಿ. ಓಕೆ, ನಾನು ಲೆಕ್ಕ ಹಾಕ್ಬಿಟ್ಟು ಇವಾಗ ನೀಟಾಗಿ ಲೆಕ್ಕ ಹಾಕ್ತೀನಿ, ನೀವು ಕಮೆಂಟಲ್ಲಿ ಹೇಳಿ.
ಏನು ಕೌಂಟ್ ಮಾಡ್ತೀಯಾ?
ಯಪ್ಪಪ್ಪ, ಈಗ ನಿನ್ನ ಪ್ರಕಾರ ಎಷ್ಟಿದಾವೆ?
ಅಷ್ಟೇ ಅಂತ ನೀನು ಹೇಳ್ದಲ್ಲ ಅಷ್ಟೇ.
ತರ್ಟಿ ಸೆವೆನಾ? ತರ್ಟಿ ಸೆವೆನಾ?
ಹ್ಞೂ, ಹೇಳು.
ತರ್ಟಿ ಸೆವೆನ್ ಇದಾವೆ ಹಂಗಾರೆ. ಹಂಗಾರೆ ಫೈವ್ ಹಂಡ್ರೆಡ್ ಇಲ್ಲ.
ಕೌಂಟ್ ಮಾಡಲಾ?
ಕೌಂಟ್ ಮಾಡು. ಅಂದರೆ ನೀನು ಕರೆಕ್ಟಾಗಿ ಹೇಳಿರ್ಬೇಕಲ್ಲಿ. ಏನು ಪಪ್ಪ, ತರ್ಟಿ ಸೆವೆನು ನನ್ನ ಪ್ರಕಾರ ತರ್ಟಿ ಸೆವೆನು. ಹ್ಞೂ ನೀ ತರ್ಟಿ ಸೆವೆನು.
ಎಷ್ಟು? ಹ್ಞೂ, ಆಯ್ತು ಬಾ.
ಅಲ್ಲ ಇಲ್ಲ, ಫಸ್ಟು ನೀನು ಎಷ್ಟು ಮೊಟ್ಟೆ ಅಂತ ಹೇಳು. ಆ ಕಡೆಗೆ ಹೋಗು ನೀನು, ಆ ಕಡೆಗೆ ಹೋಗು ಪಾಪ.
ನೀನು ತಾನೇ ಹೇಳಿದ್ದು ತರ್ಟಿ ಸೆವೆನು ಅಂತ.
ಹಾಂ, ಈಗ ತರ್ಟಿ ಸೆವೆನ್ ಇದ್ದಾವೆ ಅಂತ ನಾನು ಹೇಳ್ತಾ ಇದ್ದೀನಿ ಇದನ್ನು.
ಈಗ ನಾನು ಕೌಂಟ್. ಹ್ಞೂ
ಈಗ ನಿನ್ನ ಪ್ರಕಾರ ನೀನು ಎಷ್ಟಿದ್ದಾವೆ? ಈಗ ನೀನು ಒಂದ್ಸಲ ಕೌಂಟ್ ಹಾಕೈತೆ, ನಾನು ಒಂದ್ಸಲ ಕೌಂಟ್ ಹಾಕೈತೆ.
ಹ್ಞೂ ನಾನಿಲ್ಲ, ನಾನು ಕೌಂಟೇ ಮಾಡಿಲ್ವ?
ಏ ಸುಮ್ಮನೆ ಡವ್ ಮಾಡಬೇಡ ಅಲ್ಲಿ.
ನೆತ್ತು ಕೈ.
ಈಗ ನಿನ್ನ ಪ್ರಕಾರ ಎಷ್ಟಿದ್ದಾವೆ ಅಲ್ಲಿ? ಹಾಂ ಹೇಳು, ಕೌಂಟ್ ಮಾಡಿ ಹೇಳೋದೇನು?
ಹ್ಞೂ, ಕೌಂಟ್ ಮಾಡಿ ಹೇಳ್ತೀನಿ ರೀ.
ಹಂಗಾರೆ ಫೈವ್ ಹಂಡ್ರೆಡ್ ಇಲ್ಲ ಈಗ ನೀನು ನನಗೆ ಕೊಟ್ಟಿರೋದು. ನೋಡು, ಅವಳು ಲೆಕ್ಕ ಹಾಕ್ತವಳೆ. ಏನಮ್ಮ ಸರಿ, ಎಷ್ಟಿದಾವಪ್ಪ? ಏನು ಡೀಪಾಗಿ ಕೌಂಟ್ ಆಗ್ತವ್ರೆ ಗೈಸ್.
ಒಂದು ಸ್ವಲ್ಪ ಮುಖ ತೋರಿಸಿ ಕೌಂಟ್ ಹಾಕೋದನ್ನ.
ನಲವತ್ತೈತೆ. ವಾಟ್ರ್ ಅಂತ ಕೊಡು.
ನಲ್ವತ್ತೈತೆ
ಹ್ಞೂ
ನಲ್ವತ್ತೈತಾ?
ಹ್ಞೂ
ತರ್ಟಿ ಸೆವೆನ್ನು
ನಲವತ್ತೈತೆ ಕೊಡು, ಫೈವ್ ಹಂಡ್ರೆಡ್ ಕೊಡು.
ತರ್ಟಿ ಸೆವೆನ್ನು. ಈಗ ಒಂದೊಂದು ಒಂದೊಂದು ಕೌಂಟ್ ಹಾಕೋಣ. ಓಕೆ ಇರು. ಈಗ ಮೊಟ್ಟೆ ತೆಗಿ, ಸೈಡಿಗೆ ತೆಗಿ ಒಂದೊಂದು ಒಂದೊಂದು. ಇದು ಎಂತ? ಓ ಬತ್ತಾನೆ ಇಲ್ವಲ್ಲ. ಎರಡು
ಎಸಿ ಹಂಗೆ ಆ ಕಡೆಗೆ
ಬೇಡ, ನೀನು ಮೋಸ ಮಾಡ್ತೀಯ. ನಾಲ್ಕು ಇರೇ ಇರೇ.
ಎಸಿ ಆ ಕಡೆಗೆ ಎರಡು ನಾಲ್ಕು.
ಹ್ಞೂ ಹಾಂ
ಹ್ಞೂ
ನಾಲ್ಕು ಐದು
ಪಪ್ಪ ನಾನು
ಆರು ಏಳು
ನೀನು ತೆಗಿಬೇಕು
ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು
ಹಿಡ್ಕ ಹಿಡ್ಕ
ಬಾರ ಇದು ಬಾರ.
ಹದಿಮೂರು.
ಇಲ್ಲಿ ಹಿಡ್ಕ ಫಸ್ಟಲ್ಲಿ.
ನಡಿ ಗೈಸ್, ಬರೀ ಮೋಸ ಮಾಡ್ತಾವ್ರೆ ಪಾಪ. ನೀನು ಮೋಸ ಎಲ್ಲ ಮಾಡಬೇಡ ಪಾಪ. ಕರೆಕ್ಟಾಗಿ ತರ್ಟಿ ಸೆವೆನ್ ನಾನು ಹೇಳಿದೆ ತರ್ಟಿ ಸೆವೆನ್ ಕೌಂಟ್ ಹಾಕಿ ತರ್ಟಿ ಸೆವೆನ್ ಕರೆಕ್ಟ್ ಆಗವೆ.
ನಾನು ಓದ್ತೀನಿ ಸುಮ್ಮನೆ, ಮತ್ತೆ ಡರ್ಟಿ ಮಾಡ್ಕೊಬೇಡ ನೀನು ಬಿಡು.
ಇವಾಗ ಫೈವ್ ಹಂಡ್ರೆಡ್ ಗಾನು ನಿಂದು.
ಉಯ್ ಚರಿ, ಅಲ್ಲಿ ನನ್ನ ಶರ್ಟ್ ಮೇಲೆ ಮೊಟ್ಟೆ ಇಟ್ಟೈತೆ ನೋಡಮ್ಮ.
ಚೂರಿ ಬಿಡು. ಏಯ್ ಏನಿದನ್ನ ಹೆಂಗ್ ತಗೊಳೋದು? ಹಾ ಏನಿದೆಲ್ಲ ಕೆಳಗಡೆ ಚಲಿರೋದು?
ನೀನು ನಾನು ಮಾಡ್ತೀನಿ. ಅಯ್ಯೋ, ನೀನು ಅಲ್ಲಿ ಮಾಡು, ನಾನು ಇಲ್ಲಿ ಮಾಡ್ತೀನಿ ಆಯ್ತಾ? ಇದು ಬ್ಲೂ ಬ್ಲೂ. ನೀನು ಯಾಕೆ ನಾನು ಯಾಕೆ? ಸರಿ, ಇದು ನಂದು ಬ್ಲೂ ಐತೆ. ಗ್ರೀನ್ ಮಾಡು. ಸರಿ ತಗೋ. ಪರ್ಪಲ್ ಪರ್ಪಲ್ ಎಲ್ಲ ಬೇಕು ನನಗೆ.
ನೋಡಿ ಗೈಸ್, ನಮ್ಮನೆ ಕ್ಯಾಟ ಇದೊಂದು ಅಲ್ಲೊಂದು ಮಂಗೈತೆ. ಝೂಮ್ ಹಾಕ್ತೀನಿ ನೋಡಿ, ಅಲ್ಲೊಂದೈತೆ. ಹೆಂಗೆ ಅಂದರೆ ಇದುವೇ ಅದುವೇ ಫ್ರೆಂಡು. ಅದು ಯಾವುದೋ ಹೊಸದು ಬಂದೈತೆ, ಅದು ಕಚ್ಚಕ್ಕೆ ನೋಡ್ತೈತೆ ಅವಾಗಿಂದ. ಇಲ್ಲಿ ನಿಂತ್ಕೊಂಡು ಗುರಾಯಿಸ್ತೈತಿ ಸಣ್ಣದನ್ನ. ಇದು ನಮ್ಮನೆ ಒಳಗೆ ಬಂತು. ಇವಾಗ ಅಲ್ಲಿ ಮಂಗಿತ್ತಲ್ಲ, ಆ ಮಂಗಿರೋದನ್ನ ಮೇಲ್ ಕೂತಿರೋದು ಗುರಾಯಿಸ್ತೈತೆ. ಅಯ್ಯ ಎಲ್ಲೋಯ್ತಿಲ್ಲ, ಸುಮ್ಮನಿರು ಸುಮ್ಮನಿರೋದು ಇಲ್ಲೇ ಕೂತ್ಕೋತು. ನೋಡಿ ಗೈಸ್ ಹೆಂಗವೆ ಅಂತ ಮೂರುವೆ. ಪಾಪ ಇದೇನೋ ಸಣ್ಣದು, ಅವೆರಡು ಹುಲಿ ಮರಿ ಇದ್ದಂಗಿದ್ದಾವೆ. ಅಲ್ಲಿ ಮಂಗಿದೆಯಲ್ಲ ಕ್ಯಾಟು ಅಲ್ಲಿ ಕೆಳಗಡೆ, ಅದಂತೂ ಫುಲ್ ಎದ್ಬಿಟ್ರೆ ಫುಲ್ ಜೂನ್ ನಾಯಿ ಬರುತ್ತಲ್ಲ ಆ ಥರ ಇರುತ್ತೆ ಗೈಸ್. ಅದರದ್ದು ಬಾಲ ಕೂದಲೆಲ್ಲ. ಇದು ನಾರ್ಮಲಾಗಿ ಇದೆ, ನಾರ್ಮಲ್ ಬೆಕ್ ಥರ ಕ್ಯಾಟ್ ಥರ. ಅದು ಮಾತ್ರ ಜೂಲ್ ನಾಯಿ ಜೂಲ್ ನಾಯಿ ಥರ ಇದೆ ಗೈಸ್. ಅಲ್ಲಿ ನೋಡಿ ಮೂರು ಹೆಂಗೆ ಕೂತವೆ ಅಂತ.
ಅದರಲ್ಲಿ ನನ್ನ ಮಗಳು ನೋಡಿ ಖುಷಿ ಪಡ್ತಾವಳೆ. ಹಾಂ, ಹೊರಗಡೆನೇ ಬಂದು ನಿಂತವಳೆ ನೋಡಿ. ಗುಡ್ ಮಾರ್ನಿಂಗ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಬೆಳ ಬೆಳಗ್ಗೆ ಚಿ ಮುದ್ದು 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 ಹೋಗ್ಬೇಡ ನೀನು. ಬೆಳ ಬೆಳಗ್ಗೆ ಎದ್ದು ಬಾಗಿಲು ತೆಗ್ದ ತಕ್ಷಣ ಈ ಮೂರು ದರ್ಶನ ಕೊಟ್ಟಿದ್ದಾವೆ ನೋಡಿಲ್ಲಿ. ನನ್ನ ಮಗಳಿಲ್ಲಿ, ಅವು ಮೂರು ಅಲ್ಲಿ ಅನ್ನಂಗೆ ಐತೆ. ಓಕೆ, ಪೊಂಗಲ್ ಮಾಡೋಣ ಅಂತ ಪೊಂಗಲಿಗೆ ಇಟ್ಟು ಬಂದಿದ್ದೀನಿ ಗೈಸ್. ಆ ಬಟ್ಟೆ ವಾಷಿಂಗ್ ಹಾಕಿದ್ದೀನಿ, ಸ್ವಲ್ಪ ಬಿಸಿಲತ್ತೈತೆ, ನೆನ್ನೆ ಮಳೆ ಬಂದಿತ್ತು, ಸೊ ಹಂಗಾಗಿ ಬಟ್ಟೆ ವಾಷಿಂಗ್ ಹಾಕಿದ್ದೀನಿ. ಆ ಬಟ್ಟೆ ವಾಶ್ ಆಗೋ ಹೊತ್ತಿಗೆ ಆ ಪೊಂಗಲು ರೆಡಿ ಆಗುತ್ತೆ. ಅಷ್ಟೊತ್ತಿಗೆ ಬಟ್ಟೆ ಒಣ ಹಾಕ್ಬಿಟ್ರೆ ಕೆಲಸ ಮುಗಿಯುತ್ತೆ ಗೈಸ್. ಇಲ್ಲಿ ಹೊರಗಡೆ ಬಂದು ನೋಡಿದ್ರೆ ಇವು ತ್ರಿಮೂರ್ತಿಗಳು ಒಂದರಲ್ಲೊಂದು ಕಾಯ್ಕೊಂಡು ಬಿಸಿಲು ಕಾಯ್ತಾ ಕುಯ್ತವೆ. ಓಕೆ, ನಿಮ್ಮಲ್ಲೆಲ್ಲ ಏನು ತಿಂಡಿ ಮಾಡಿದ್ರ ಅಂತ ಕಮೆಂಟ್ ಮಾಡಿ ಗೈಸ್. ನನಗೆ ಯಾಕೋ ಕೋಲ್ಡು ಹುಷಾರಾಗ್ತಾನೇ ಇಲ್ಲ. ಒಂದು ಮೂಗಲ್ಲಿ ಕೋಲ್ಡ್ ಕಟ್ಕೊಂಡಿತ್ತು, ಇವಾಗ ಎರಡು ಸೈಡೂ ಫುಲ್ಲು ಇದಾಗ್ಬಿಟ್ಟಿದೆ. ಇಲ್ಲಾಂದರೆ ಒಂದು ಇಂಜೆಕ್ಷನ್ ಮಾಡಿಸ್ಕೊರ್ಬೇಕು, ಇಲ್ಲಾಂದರೆ ಒಂದು ಟ್ಯಾಬ್ಲೆಟ್ಸ್ ತಗೋಬೇಕು ಗೈಸ್. ಓಕೆ, ಪೊಂಗಲ್ ಅಂದರೆ ಸ್ವೀಟ್ ಪೊಂಗಲ್ ಅಲ್ಲ, ಖಾರ ಪೊಂಗಲ್ ಮಾಡ್ತೀನಿ ಗೈಸ್. ನಂಗೆ ತುಂಬ ಇಷ್ಟ ಖಾರ ಪೊಂಗಲ್ಲು ಅಂದರೆ. ಸ್ವಲ್ಪ ತೆಳ್ಳಗಿದ್ರೆ ಕೊಬ್ಬರಿ ಎಲ್ಲ ಜಾಸ್ತಿ ಹಾಕ್ಬಿಟ್ಟು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಅಯ್ಯೋ ಅಯ್ಯೋ, ಇದು ಇದು ಕಚ್ಚಕ್ಕೆ ಬತ್ತೈತೆ ಸಣ್ಣದು ನೋಡಿ. ಏನಾದ್ರು ಕಚ್ಚೋದೆ ಹುಲಿ, ರಾಜ ಹುಲಿ ಥರ ಇದೆಯಾ? ಹೊಸ್ದಾಗಿ ಎಲ್ಲಿಂದನೋ ಬಂದ್ಬಿಟ್ಟು ಇವೆರಡಕ್ಕೆ ಇವೆರಡು ಫ್ರೆಂಡ್ಸು. ನಿನ್ನ ಅದು ನೋಡಿ ಹೆಂಗೆ ಗುರಾಯಿಸ್ತೈತೆ. ನನ್ನ ಸಣ್ಣ ಫ್ರೆಂಡ್ಸಿಗೆ ಕಚ್ ನೋಡು, ನಿಂಗೆ ಐತೆ ಹಬ್ಬ ಅಂತ ಅಷ್ಟೇ. ಆಮೇಲೆ ಅಲ್ವನವ ನೀನು ಹೊಡಿತೀಯ ಕಚ್ಚಿರಲ್ವಾ ಮುದ್ದು? ಅವಕ್ಕೆ ಕಚ್ಚಿರಿ ನೀನು ಹೊಡಿತೀಯ ಅಲ್ವಾ? ಓಹೋ, ನಮ್ಮ ಚರಿ ಫ್ರೆಂಡ್ಸ್ ಅವೆಲ್ಲ ಎಲ್ಲಿಂದನೋ ಬಂದ್ಬಿಟ್ಟು ಕತೆ ಹೊಡ್ಕೊಂಡು ಕಚ್ಚಕ್ಕೆ ಬಂದ್ಬಿಟ್ಟಿದ್ಯಾ ನೀನು ರಾಜ ಹುಲಿ ಥರ? ಹಾಂ, ನಮ್ಮ ಚಿನ್ನಾರಿ ಕಚ್ಚಕ್ಕೆ ಬಂದಿದ್ಯಾ? ಏನು ಗುರಾಯಿಸ್ತಾ ಇದೆಯಾ ನೋಡಿ ಗೈಸ್, ಹೆಂಗೆ ಗುರಾಯಿಸ್ತೈತೆ ನೋಡಿ.
ನೋಡಿದ್ದನು ಅದು ತುರಿಯತೈತೆ.
ಹಾಂ,
ನಾನು ಬಂದು ನೋಡಿದ್ದಿ ಅಂತ.
ಚರಿ ಬಂದು ಹೊಡಿತಾಳೆ ಅಷ್ಟೇ ಆಮೇಲೆ ನಿಂಗೆ. ಓಹೋ ನೋಡಿ ಗೈಸ್, ಬಟ್ಟೆ ವಾಶ್ ಆಗ್ತಾ ಇದೆ. ಇಲ್ಲಿ ನೋಡಿ ನನ್ನ ಮಗಳದು ಕತೆನ ಆಟ ಆಡ್ಕೊಂಡು ಕೂತವಳೆ. ಇವೆಲ್ಲ ಕ್ಲೀನ್ ಮಾಡ್ಬೇಕು ಇವಾಗ. ಬನ್ನಿ ಮೇಡಮ್, ಇಲ್ಲ ಅಲ್ಲೇ ಕುತ್ಕೊಂಡು ನೋಡ್ತೀರಾ? ಹಾಂ, ಅಲ್ಲೇ ಕ್ಯಾಟ್ ನೋಡ್ತೀರಾ? ಓಕೆ ನೋಡಿ, ನಾನು ಇವೆಲ್ಲ ತೆಗೆದು ಕ್ಲೀನ್ ಮಾಡಲಾ? ಆಟ ಆಡಿ ಮುಗೀತಾ? ಎತ್ತಿಡ್ಲಾ? ಎತ್ತಿಟ್ಬಿಟ್ಟು ಮನೆ ಒರೆಸ್ಬಿಡ್ಲಾ? ಆ ಬಟ್ಟೆ ವಾಶ್ ಆಗೋತೀನಿ, ಇದನ್ನೆಲ್ಲ ಕ್ಲೀನ್ ಮಾಡಲಾ? ಓಕೆನಾ? ನೀವು ಬನ್ನಿ, ಬ್ರಷ್ ಮಾಡಿ. ತಿಂಡಿ ತಿನ್ನಲ್ವಾ? ಬ್ರಷ್ ಮಾಡಲ್ವಾ? ಏನೇನೇನು ಬಿಡು ಬಿಡು, ಬರಲಿ ಬಿಡು, ಬರಲಿ ಬಿಡು. ಹೋದ್. ಅಯ್ಯೋ ಅಯ್ಯೋ, ರಾಜ ಹುಲಿ, ರಾಜ ಹುಲಿ. ನನ್ನ ಮಗಳು ಓಡಿಲ್ಲ ಗೈಸ್. ಯಾಕ್ಲಾ ಕಚ್ಚಕ್ ಬಂದ್ವಾ? ಇದು ನೋಡಿ ನೋಡಿ ಗೈಸ್, ಜೂಲ್ ನಾಯಿ, ಜೂಲ್ ನಾಯಿ. ಏನು ಮಾಡಲ್ಲ ಸುಮ್ಮನಿರು, ಏನು ಮಾಡಲ್ಲ ಸುಮ್ಮನೆ. ನೋಡಿ ಬಾಲ ನೋಡಿ ಗೈಸ್, ಬಾಲನ ಹೆಂಗೈತೆ ಹಾಂ ಲೋ, ಮೈಯೆಲ್ಲ ಕೊಡಬೇಡ ಕಣ್ಲ, ಇಲ್ಲಿ ಬಂದು ನಮ್ಮ ಮನೆ ಒಳಕ್ಕೆ. ಎಲ್ಲೋಯ್ತಿದ್ದಿಲ್ಲ? ಇಲ್ಲಿ ನೋಡಿ, ಇವೆರಡು ಗುರಾಯಿಸ್ಕೊಂಡು ಕೂತವೆ. ಏಯ್ ಧೈರ್ಯ ಇದ್ರೆ ರಾಜಾಹುಲಿ ಕಚ್ಚು, ಈ ಗೂಳಿ ಕಚ್ಚು, ನಿನ್ನ ನಗ್ದಾಕ್ಬಿಡುತ್ತೆ. ಓಹೋ, ಏಯ್ ಎಲ್ಲ ಎಲ್ಲ ಹೋಯ್ತಿದ್ಯಾ? ಏಯ್ ಇವಾಗ ನೋಡಲ್ಲಿ ಎದ್ರಕಂಡು ಅಲ್ಲಿ ಕೂತವಳೆ ಬಂತು ಅಂತ. ಏಯ್ ಎಲ್ಲೆಲ್ಲಿ ಹೋಯ್ತಿದ್ಯಾ? ಎಲ್ಲೋಯ್ತೀಯಾ? ಎಲ್ಲೋಯ್ತೀಯೋ? ಬಾರ್ಲ ಇಲ್ಲಿ, ಏ ಬಾರ್ಲ, ಏ ಬಾರ್ಲ. ಓ ಕರ್ದ ತಕ್ಷಣ ಬತ್ತೈತೆ ಕಣಮ್ಮ, ಬಾರ್ಲ ಇಲ್ಲೇ ಐತೆ ಕಣಮ್ಮ. ಯಾಕ್ಲಾ? ಏಯ್ ಒದೆ ಬೀಳ್ತವೆ ನಿಂಗೆ, ಸುಮ್ಮನಿಲ್ಲ, ನೀನು ಹೆದ್ರಕೋಬೇಡ, ನಾನಿದ್ದೀನಿ. ನೀನು ನೋಡ್ರಿ ಜೋಲ್ ನಾಯಿ ಥರ ಇದೆಯಾ, ಏನು ಹೆದ್ರಕತಿಯಲ್ಲ? ಹ್ಞೂ ಹೆದ್ರಕೋಬೇಡ, ಸುಮ್ಮನಿರು ಜೂಲಿ, ಓಕೆನಾ? ಹೆದ್ರಕೋಬೇಡ, ಸುಮ್ಮನಿರು. ಆಮೇಲೆ ಹೋತು. ಏಯ್ ರಾಜಾವ್ಲೆ, ಎಲ್ಲಿ ಎಲ್ಲಿ ಮೇಲೆ ನೋಡ್ತಿದ್ಯಾ ನೀನು? ಹಾಂ ಹೋಯ್ತಾ ಇರು ನಿಮ್ಮ ಮನೆಗೆ, ಯಾವ ಏರಿಯಾದಿಂದ ಬಂದು ಯಾವ ಏರಿಯಾಗೆ ಹೋಯ್ತಾ ಇರು. ಇವೆರಡು ಬಂದಿಲ್ಲ ಆಟ ಆಡ್ತಾವೆ, ಚಿನ್ನ ಆಟ ಆಡ್ತಾವೆ. ಹಿಂಗೆ ಇವೆರಡು ಆಟ ಆಡೋದು, ಇವೆರಡು ಫ್ರೆಂಡ್ಸು, ಆ ಜೂಲಿನೂ ಈ ಚಿನ್ನರಿನೂ. ಏಯ್ ಸುಮ್ಮನೆ ಇಲ್ಲ, ಇಲ್ಲೇ ಐತೆ ಕಣ್ಣಲ್ಲೋ. ಓ ಮತ್ತೆ ಅದೇ ಪ್ಲೇಸ್ಗೆ ಹೋದ ನೀನು, ನೀನು ಇಲ್ಲೇ ಉಳ್ಕೊಂಡ, ನಿಂಗೆ ಮೀಟ್ರ್ ಇಲ್ಲ ಅದ್ರ ಮುಂದೆ ಹೋಗೋಕ್ಕೆ. ಏನ್ರ ನಿಮ್ಮ ಕತೆ? ಏನು ಆರಾಮಾಗಿ ಮಂಗಿದ್ಯಾ? ಈ ಮೂಲೆ ಓದ್ತೀಯ ನೀನು? ಹೋಯ್ತು ಜೂಲಿ, ಜೂಲಿ ಹೋಯ್ತು, ಜೂಲಿ ಹೋಯ್ತು ಕಣ್ಲ. ನಿನಗೆ ಈಗ ಈ ರಾಜ ಹುಲಿ ಎದ್ರಕಂಡು ನೀನು ಇಲ್ಲೇ ಇರೋದೆ. ಹೋಯ್ತು ಜೂಲಿ, ಹೋಯ್ತು ಅಂದ ತಕ್ಷಣ ಹೆಂಗ್ ಬಗ್ಗೆ ನೋಡ್ತಾ ಇದೀಯ ನೋಡು. ನೀನು ನಮ್ಮಲ್ಲಿರೋದೆ ಬಾ ಇವತ್ತು, ನಮ್ಮಲ್ಲಿರೋದೆ ಬಾ. ಹ್ಞೂ ಹೆಂಗ್ ಬಗ್ಗೆ ನೋಡ್ತೀಯ? ಹಾಂ ಇಲ್ಲಿಗೆ ಬಂದೈತೆ. ಏ ಸುಮ್ಮನೆ ಸುಮ್ಮನಿರು, ಹತ್ರಕ್ಕೆ ಹೋದ್ರೆ ಹೋಗ್ಬಿಡುತ್ತೆ. ನೀನೇ ವೀಡಿಯೋ ಮಾಡ್ತೀಯಾ? ನೋಡಿ ಗೈಸ್, ನನ್ನ ಮಗಳು ವೀಡಿಯೋ ಮಾಡ್ತಾಳೆ. ಸ್ಟಾರ್ಟ್ ಮಾಡಿದ್ದೀನಿ. ಅದು ನೋಡು, ಕಾಣಿಸ್ತೈತಾ? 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 ಮಾತಾಡಿ ಏನಾರು. ಅದು ನಿನ್ನೆ ನೋಡ್ತೈತೆ, ನೀನು ವೀಡಿಯೋ ಮಾಡ್ತಿರೋದಿನ
ನೋಡು, ಬಳಿಲೇ ನೋಡ್ತೈತೆ.
ನೋಡು, ನೋಡು, ಸಾಕು ಬಿಡು, ಕೊಡು. ಏನೋ ರಾಜವಲ್ಲಿ ಜೋಲಿ ಜೋಲಿ, ಇವತ್ತೇನ್ರೋ ಇವತ್ತು ನಿಮ್ಮದೇ ಆರ್ಭಟ ಇವತ್ತು.